ನಾನು ಈಗಾಗಲೇ ತಮಗೆ ಸರಿಯಾದ ಅಂಕಿಅಂಶವನ್ನು ಕೊಟ್ಟಿದ್ದೇನೆ. ಜಾತ್ ಇದು ನಮ್ಮ ಆಯೋಗದವರು ಮಾಡಿದಂಥದ್ದು, ಅದು ಸಾಮಾಜಿಕ ಮತ್ತು ಶೈಕ್ಷಣಿಕ ಜನಗಣತಿ. ಅದರಲ್ಲೂ ಐವತ್ನಾಲ್ಕು ಪ್ರಶ್ನೆಗಳನ್ನು ಕೊಟ್ಟು ಸಮೀಕ್ಷೆಗೆ ಹೋದ ಶಿಕ್ಷಕರು ಮನೆ ಮನೆಯಿಂದ ದತ್ತಾಂಶವನ್ನು ಸಂಗ್ರಹ ಮಾಡಿದ್ದಾರೆ. ಅದರಲ್ಲಿ ಐದು ಪಾಯಿಂಟು ಒಂಬತ್ತು ಎಂಟು ಕೋಟಿ ಜನಸಂಖ್ಯೆಯನ್ನು ಸಂ ಜನಸಂಖ್ಯೆಯನ್ನು ಅವರು ಸಮೀಕ್ಷೆ ಮಾಡಿದ್ದಾರೆ. ಒಂದು ಕೋಟಿ ಮೂವತ್ತೈದು ಲಕ್ಷ ಕುಟುಂಬಗಳನ್ನು ಸಂಪರ್ಕ ಮಾಡಿದ್ದಾರೆ. ಆದ್ದರಿಂದ ಇದರ ಮಾಹಿತಿ ಇನ್ನೂ ಹೆಚ್ಚು ಕೊಡಲಿಕ್ಕೂ ಯಾರಾದರೂ ಇದರ ಬಗ್ಗೆ ಚರ್ಚೆಯನ್ನು ಮಾಡಲಿಕ್ಕೆ ಕರೆದು ನಾನು ಅದಕ್ಕೆ ತಯಾರಿದ್ದೇನೆ. ಯಾಕಂದರೆ ಕೆಲವು ಪ್ರಶ್ನೆಗಳನ್ನು ನೋಡಿದೆ, ಮಾಡೇ ಇಲ್ಲ. ಮ ಇಷ್ಟು ಜನ ಶಿಕ್ಷಕರು ಮಾಡಿದ್ದು, ಅಧ್ಯಕ್ಷರು ಸದಸ್ಯರು ಅಲ್ವೇ ಅಲ್ಲ. ಅವರು ಸಂಗ್ರಹ ಮಾಡಿದ ಕೊಟ್ಟಂಥ ಅಧ್ಯಯನ ಇದು ಜನ ಆಧಾರದ ಮೇಲೆ ನಾವು ಅಧ್ಯಯನ ಮಾಡಿ ಸ ಸರ್ಕಾರಕ್ಕೆ ಒಂದು ವರದಿಯನ್ನು ಕೊಟ್ಟು ಸಲಹೆಯನ್ನು ಕೊಟ್ಟಿದೆ. ಅದನ್ನೇ ಸರ್ಕಾರ ತೀರ್ಮಾನ ತಗೊಳ್ತದೆ, ಕ್ಯಾಬಿನೆಟ್ನಲ್ಲಿಟ್ಟು ತೀರ್ಮಾನ ತಗೊಳ್ತಾರೆ.
ಆ ಜಾತಿಯ ಪಟ್ಟಿ ಒಂದು ಹೊರಗೆ ಬಿದ್ದದ್ದು ಸತ್ಯವಾ ಸುಳ್ಳ? ಚರ್ಚೆ ಆಗ್ತಾ ಇದೆ ಬಹಳ.
ಅಲ್ಲ, ನಾ ಈಗ ಸರ್ಕಾರ ಒಪ್ಪದೆ ಪಟ್ಟಿ ಹೊರಗೆ ಬರಲಿಕ್ಕೆ ಸಾಧ್ಯ ಇಲ್ಲ. ಸುಮಾರು ಒಂದು ಸಾವಿರ ಮುನ್ನೂರು ನಾನ್ನೂರು ಜನ ಇದು ಜಾತಿಗಳಿರುವಾಗ ಬಂದದ್ದೆಷ್ಟು?
ಹತ್ತು.
ಹತ್ತು ಏನೋ ಬಂದಿದೆ. ಅದು ಸರಿ ಅಂತ ಯಾರಿಗೆ ಗೊತ್ತಿದೆ? ಇಲ್ಲ. ಆದ್ದರಿಂದ ಸರ್ಕಾರ ಏನು ಬಿಡುಗಡೆ ಮಾಡ್ತದೆ, ಆಮೇಲೆ ಅದರ ಬಗ್ಗೆ ತೀರ್ಮಾನಕ್ಕೆ ಬರ್ಬೋದು. ಸರ್ಕಾರ ಬಿಡುಗಡೆ ಮಾಡದೆ ಯಾವುದೂ ಅಥೆಂಟಿಕ್ ಅಲ್ಲ, ಅಧಿಕೃತವಾದ ದತ್ತಾಂಶ ಅಲ್ಲ ಅಂತ ನಾನು ಹೇಳ್ತೀನಿ.
ಪರಿಶೀಲನೆ ಬೆನ್ನಲ್ಲೇ ನೀವೇನಾದರೂ ಕಾಂಗ್ರೆಸ್ಗೆ ಸೇರ್ಪಡೆ ಅಂತ ಮಾತುಗಳು ಕೂಡ ಕೇಳಿಬರ್ತದೆ.
ನಾನು ಮೊನ್ನೆ ಇಪ್ಪತ್ತೊಂಬತ್ತಕ್ಕೆ ವರದಿಯನ್ನು ಕೊಟ್ಟಿದ್ದು. ಸದ್ಯಕ್ಕೆ ನಾನು ಯಾವುದೇ ಪಕ್ಷದ ಸದಸ್ಯನಲ್ಲ. ಯಾಕಂದರೆ ಆಯೋಗದಲ್ಲಿರುವಾಗ ನಾನು ಯಾವುದೇ ಪಕ್ಷದ ಸದಸ್ಯನಾಗಿರ್ಲಿಕ್ಕೆ ಆಗೋದಿಲ್ಲ. ಇನ್ನು ನನ್ನ ಕುಟುಂಬ ಮತ್ತು ಸ್ನೇಹಿತರ ಜೊತೆ ಚರ್ಚೆ ಮಾಡಿ ತೀರ್ಮಾನ ತಗೊಳ್ಬೇಕು.
ಬಿ ಜೆ ಪಿಯಿಂದ ಏನಾದರೂ ನಿಮಗೆ, ಈಗ ನೀವು ಸದಸ್ಯರಲ್ಲ, ಮತ್ತೆ ಸದಸ್ಯರ ಆಗಲಿಕ್ಕೆ ಅಂತ ಕೇಳಿದ್ದಾರೆ ಯಾರಾದರೂ?
ಸದಸ್ಯರಾಗಲಿಕ್ಕೆ ಅಂತ ಕೇಳಲಿಲ್ಲ, ಸ್ನೇಹಿತರು ಎರಡು ಪಾರ್ಟಿಯವರು ಚರ್ಚೆ ಮಾಡ್ತಾರೆ, ಏನು ಮಾಡ್ತೀರಿ ಅಂತ ಕೇಳ್ತಾ ಇದ್ದಾರೆ ಅಷ್ಟೆ.
ಹಾಂ. ಹ್ಞೂ ಹ್ಞೂ ಎಷ್ಟು ದಿವಸ ಬೇಕು ಸರ್? ಯಾವಾಗ ತೀರ್ಮಾನ ಆಗ್ತದೆ?
ನೋಡುವ, ಇವತ್ತು ಬೆಂಗಳೂರಿಗೆ ಹೋಗ್ತೇನೆ ನಾನು ಬೇರೆ ಕೆಲಸದ ಮುಖ ಕಾರಣ. ಬಂದ ಮೇಲೆ ಎಲ್ಲರ ಹತ್ರ ಚರ್ಚೆ ಮಾಡಿ ತೀರ್ಮಾನ ತಗೊಳ್ತೇನೆ.
ಅಲ್ಲ ಸರ್, ಬಿಜೆಪಿಯಿಂದ ಈ ಬಾರಿ ಏನಾದರೂ ನಿರೀಕ್ಷೆ ಉಂಟಾ? ಕಳೆದ ಬಾರಿ ಸಿಕ್ಕಲಿಲ್ಲ ನಿಮಗೆ, ನಿರಾಸೆ ಆಗಿತ್ತು.
ಹೌದು.
ಈ ಸಾರಿ.
ನೀವೇನು ಬರಲಿಲ್ಲಪ್ಪ ನನ್ನ ಬಗ್ಗೆ ಪತ್ರಿಕೆಯಲ್ಲಿ ಬರೆದಿದ್ದರೆ ಅಥವಾ ಮಾಧ್ಯಮದಲ್ಲಿ ತೋರಿಸಿದರೆ ಚರ್ಚೆ ಮಾಡ್ಬೋದು. ಯಾವುದೂ ಬರಲಿಲ್ಲಲ್ಲ.
ಅಲ್ಲ, ಈ ಬಾರಿ ನಿರೀಕ್ಷೆ ಉಂಟಾ ಸರ್? ಬಿ ಜೆ ಪಿಯಿಂದ ನಿರೀಕ್ಷೆ ಉಂಟಾ?
ಅಲ್ಲ, ನಾನು ನಿಲ್ಲಬೇಕು ಬೇಡ ಅಂತ ಫಸ್ಟು, ಆಮೇಲೆ ಯಾವ ಪಕ್ಷ ಅಂತ
ಓಕೆ.
ಬೆಂಗಳೂರಿಗೆ ರಾಜಕೀಯ ಕಾರಣಕ್ಕೆ ಹೋಗ್ತಿದ್ದೀರಾ ಏನು ಸರ್?
ಅಲ್ಲ, ನನ್ನ ವೈಯಕ್ತಿಕ ಕಾರಣಕ್ಕೆ ಹೋಗ್ತಾ ಇದ್ದೀನಿ.
ಎಷ್ಟು ದಿವಸ ನಂತರ ತೀರ್ಮಾನ ಆಗ್ತದೆ?
ಒಂದು ಎರಡು ದಿವಸದಲ್ಲಿ ನಾನು ಇದೆಲ್ಲ ವೈಯಕ್ತಿಕ ಕೆಲಸಗಳನ್ನು ಮುಗಿಸ್ತೇನೆ, ಆಮೇಲೆ ಚರ್ಚೆ ಶುರು ಮಾಡ್ತೇನೆ.
ಓಕೆ. ಎಷ್ಟು ಒಂದು ಅಲ್ಲ, ಈ ಒಂದು ವಾರದಲ್ಲಿ.
ನಿರ್ಧಾರ ಆಗ್ತದೆ ಹೇಗೆ?
ಅಲ್ಲ, ನಿಲ್ಲೋದು ಬಿಡೋದು ಒಂದು ವಾರದಲ್ಲಿ ತೀರ್ಮಾನ ಆಗ್ತದೆ. ಯಾವುದರಲ್ಲಿ ಅಂತೂ ತೀರ್ಮಾನ ಆಗ್ತದೆ. ನಿಲ್ಲುವುದಾದರೆ ಯಾವುದರಲ್ಲಿ ಅಂತ.
Thank you.
Thank you.